ಕಡಿಮೆ ಸಿಬಿಲ್ ಸ್ಕೋರ್ನಿಂದ ಲೋನ್ ಹಾಗೆ ಕ್ರೆಡಿಟ್ ಕಾರ್ಡ್ ಸಿಗ್ತಾ ಇಲ್ವಾ? ಇನ್ ಮುಂದೆ ನಿಮಗೆ ಆ ಚಿಂತೆನೇ ಬೇಡ. SBM ZET credit card ಬಳಸಿ ಈಸಿಯಾಗಿ 750+ ಪಾಯಿಂಟ್ಸ್ ವರೆಗೆ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಆರಾಮಾಗಿ ಲೋನ್, ಕ್ರೆಡಿಟ್ ಕಾರ್ಡ್ ಕೂಡ ಸಿಗುತ್ತೆ. ಇದು FD ಆಧಾರಿತ ಕಾರ್ಡ್ ಆಗಿದ್ದು RBI guarantee ಇರುತ್ತೆ. ಹಾಗೆ ಅಪ್ ಟು 7% ಇಂಟ್ರೆಸ್ಟ್ ಕೂಡ ಪಡಿಬಹುದು. ಅದೇ ರೀತಿ UPI ಪೇಮೆಂಟ್ಗೂ ಅವಕಾಶ ಸಿಗುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ, ಬುಕ್ ಮೈ ಶೋನಲ್ಲಿ ಈ ಕಾರ್ಡ್ನಿಂದ 20% ಡಿಸ್ಕೌಂಟ್ ಪಡಿಬಹುದು. ಅದೇ ರೀತಿ 80+ ಟಾಪ್ ಬ್ರಾಂಡ್ಸ್ ಮೂಲಕ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಬರೀ 30 ದಿನದಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಆಗುತ್ತೆ. ಇನ್ಯಾಕೆ ತಡ? ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಜೆಟ್ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನು ತಗೊಳ್ಳಿ. ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಹೆಚ್ಚು ಕಡಿಮೆ ಒಂದು ವಾರದಿಂದ ಮಾಧ್ಯಮಗಳಲ್ಲಿ ಜೊತೆಗೆ ನಾವು ನೀವು ಎಲ್ಲರೂ ಮಾಡ್ತಿರುವಂತ ಚರ್ಚೆ ಅಂದ್ರೆ ಅದು ಮುಖ್ಯಮಂತ್ರಿ ಬದಲಾವಣೆಗೆ ಸಂಬಂಧಪಟ್ಟ ಹಾಗೆ ಅಥವಾ ನಾಯಕತ್ವದ ಬದಲಾವಣೆ ವಿಚಾರ, ಜೊತೆಗೆ ಸೆಪ್ಟೆಂಬರ್ ಕ್ರಾಂತಿ ಎನ್ನುವಂಥ ಪದ ಬಳಕೆಯನ್ನು ಕೂಡ ಮಾಡಲಾಗ್ತಾ ಇದೆ. ನೀವೆಲ್ಲರೂ ಕೂಡ ಗಮನಿಸ್ತಾನೆ ಇರಿ, ಹೆಚ್ಚು ಕಡಿಮೆ ಈ ಸರ್ಕಾರದ ಅವಧಿ ಮುಗಿಯುವವರೆಗೂ ಅಂದ್ರೆ 5 ವರ್ಷದವರೆಗೂ ಕೂಡ ಪ್ರತಿಯೊಬ್ಬರು ಇಂಥದ್ದೇ ಚರ್ಚೆಯನ್ನ ಮಾಡ್ತಾ ಇರ್ತೀವಿ. ಹೆಚ್ಚು ಕಡಿಮೆ 15 ದಿನಗಳಿಗೊಮ್ಮೆ ಒಂದು ವಾರಗಳ ಕಾಲ ಮಾಧ್ಯಮವನ್ನ ಈ ಚರ್ಚೆಯೇ ಆವರಿಸಿಕೊಳ್ಳುತ್ತೆ. ನಾಯಕತ್ವ ಬದಲಾಗುತ್ತಂತೆ, ಮುಖ್ಯಮಂತ್ರಿ ಕೆಳಗಿಳಿತಾರಂತೆ, ಇನ್ನೊಬ್ರು ಯಾರೋ ಮುಖ್ಯಮಂತ್ರಿ ಆಗ್ತಾರಂತೆ, ಇನ್ನೊಬ್ರು ಯಾರೋ ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರಂತೆ, ರಾಷ್ಟ್ರ ರಾಜಕಾರಣದಲ್ಲಿರೋರು ಇಲ್ಲಿಗೆ ಬರ್ತಾರಂತೆ, ಶಾಸಕರು ಹಂಗಂದ್ರಂತೆ, ಸಚಿವರು ಹಿಂಗಂದ್ರಂತೆ, ಡಮ್ ಢಿಮ್ ಢಮಾರ್ ಅಂತ ಹೇಳಿ ಇಂಥದ್ದೇ ಚರ್ಚೆ ನಡೆಯುತ್ತೆ. ಇದರಿಂದ ಆಗೋದೇನಪ್ಪಾ ಅಂದ್ರೆ, ಯಾವ್ದಾದ್ರೊಂದು ಜ್ವಲಂತ ಸಮಸ್ಯೆ ಮುನ್ನೆಲೆಗೆ ಬಂತು ಅಂತ ಇಟ್ಕೊಳ್ಳಿ, ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೋ ಅಥವಾ ರಾಜ್ಯ ಸರ್ಕಾರದ ಫೇಲ್ಯೂರ್ಗೆ ಸಂಬಂಧಪಟ್ಟ ಹಾಗೆಯೋ, ಇತ್ತೀಚೆಗೆ ಒಂದು RCB ಇವೆಂಟ್ನಲ್ಲಿ ಕಾಲು ತುಳಿತಾಯ್ತು, 11 ಮಂದಿ ಪ್ರಾಣವನ್ನ ಕಳ್ಕೊಂಡ್ರು, ಇಂತಹ ಯಾವ್ದಾದ್ರೊಂದು ವಿಚಾರ ಮುನ್ನೆಲೆಗೆ ಬಂತು ಅಂತ ಇಟ್ಕೊಳ್ಳಿ. ನಾವು ನೀವು ಎಲ್ಲರೂ ಕೂಡ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಂಭೀರವಾಗಿ ಚರ್ಚೆಯನ್ನ ಮಾಡ್ತಿರ್ತೀವಿ. ಅದರ ನಡುವೆ ದಿಢೀರ್ ಅಂತ ಹೇಳಿ ಬಂದು ಬಿಡುತ್ತಪ್ಪ ಯಾರ್ದೊಬ್ರು ಶಾಸಕರ ಹೇಳಿಕೆ, DK shivakumar ನಮಗೆ ಮುಖ್ಯಮಂತ್ರಿ ಆಗಬೇಕು, ಇಲ್ಲ Siddaramaiah ಮುಖ್ಯಮಂತ್ರಿ ಆಗಿ ಮುಂದುವರಿಬೇಕು ಎನ್ನುವ ರೀತಿಯಲ್ಲಿ. ಅಲ್ಲಿಗೆ ಆ ಜ್ವಲಂತ ಸಮಸ್ಯೆಯ ಚರ್ಚೆ ಇತ್ತಲ್ಲ, ಅದು ಹಿನ್ನೆಲೆಗೆ ಸರಿಯುತ್ತೆ. ಮತ್ತೆ ಈ ರಾಜಕೀಯಕ್ಕೆ ಸಂಬಂಧಪಟ್ಟಂತ ವಿಚಾರ ಮುನ್ನೆಲೆಗೆ ಬರುತ್ತೆ. ನಮ್ಗೆಲ್ರಿಗೂ ಕೂಡ ಈ ರಾಜಕೀಯದ ವಿಚಾರ ತುಂಬಾ ಸ್ವಾರಸ್ಯಕರ, ಕುತೂಹಲಕಾರಿ ಅಲ್ವಾ? ಹೀಗಾಗಿ ಈ ಅಭಿವೃದ್ಧಿ ಮತ್ತೊಂದು ಮಗದೊಂದು ಎಲ್ಲವನ್ನೂ ಕೂಡ ಬದಿಗಿಟ್ಟು ನಾವು ಕೂಡ ಮನೆ ಮನೆಯಲ್ಲಿ, ಕೂತಲ್ಲಿ, ನಿಂತಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಈ ರಾಜಕೀಯಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಯನ್ನ ಮಾಡೋಕೆ ಶುರು ಮಾಡ್ಕೊಳ್ತೀವಿ ಅಥವಾ ಬಾಯಿ ಚಪ್ಪರಿಸೋಕೆ ಶುರು ಮಾಡ್ಕೊಳ್ತೀವಿ. 5 ವರ್ಷಗಳ ಕಾಲವೂ ಕೂಡ ನೀವು ಗಮನಿಸ್ತಾ ಇರಿ, ರಾಜ್ಯದಲ್ಲಿ ಆಗೋದು ಇದೆ. ಅದಾದ ಬಳಿಕ ಈ ಸರ್ಕಾರದ ಅವಧಿ ಮುಗಿಯುತ್ತೆ, ಚುನಾವಣೆ ಬರುತ್ತೆ, ಮತ್ತೊಂದು ಸರ್ಕಾರ ಆಯ್ಕೆ ಆಗುತ್ತೆ. ಅದು ಯಾವ ಪಕ್ಷದ್ದು ಬೇಕಾದರೂ ಆಗಿರಬಹುದು. ಅಲ್ಲಿಯವರೆಗೆ ಈ ಚರ್ಚೆಗಂತೂ ಬ್ರೇಕ್ ಬೀಳೋದಕ್ಕೆ ಸಾಧ್ಯವೇ ಇಲ್ಲ.
ಇದರ ನಡುವೆ ಇವತ್ತಾದಂಥ ಬೆಳವಣಿಗೆಯು ಕೂಡ ಒಂದು ರೀತಿಯಲ್ಲಿ ಅದೇ ರೀತಿಯಲ್ಲಿ ಇತ್ತು. ನನಗಿದು ತೀರಾ ಗಂಭೀರವಾದಂಥ ವಿಚಾರ ಅಂತ ಅನಿಸ್ಲಿಲ್ಲ. ಆದರೆ ಮಾಧ್ಯಮಗಳಲ್ಲಿ ಬೆಳಗ್ಗೆಯಿಂದಲೂ ಕೂಡ ಇದೊಂದು ಹೊಸ ಕ್ರಾಂತಿ, ಹೊಸ ಸಂಚಲನ, ಹೊಸ ಕಂಪನ ಎನ್ನುವ ರೀತಿಯಲ್ಲಿ ಆಯಿತು. ಅದರ ಅಸಲಿಯತ್ತು ಏನು ಅನ್ನೋದನ್ನು ತಿಳಿಸಬೇಕಾಗಿತ್ತು. ಆ ಕಾರಣಕ್ಕಾಗಿ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಬಂಧುಗಳೇ, ಗಮನಿಸ್ತಾ ಇದ್ದೀರಿ ಒಂದು ವಾರಗಳಿಂದ ಏನೇನು ಆಗ್ತಿದೆ ಅಂತ ಹೇಳಿ. ಒಂದಷ್ಟು ಮಂದಿ DK shivakumar ಪರವಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ, ಒಂದಷ್ಟು ಮಂದಿ Siddaramaiah ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡ್ತಿದ್ದಾರೆ. ಇದರ ನಡುವೆ DK shivakumar ಅವರ ಸ್ಟೇಟ್ಮೆಂಟು ಕೂಡ ಬಂತು. ಆಗಾಗ ಒಂದೊಂದು ರೀತಿಯಾದಂಥ ಸ್ಟೇಟ್ಮೆಂಟ್, ಒಮ್ಮೊಮ್ಮೆ ಶಸ್ತ್ರ ತ್ಯಾಗ ಮಾಡಿದ ರೀತಿಯಲ್ಲಿ, ಮಗದೊಮ್ಮೆ ಇಲ್ಲ ನಾನು ಕೂಡ ರೇಸ್ನಲ್ಲಿ ಇದ್ದೀನಿ ಎನ್ನುವ ರೀತಿಯಲ್ಲಿ, ಮತ್ತೊಮ್ಮೆ ತನಗೆ ನೋವಾದಂಥ ರೀತಿಯಲ್ಲಿ ಅಥವಾ ಏನೋ ಸಮಸ್ಯೆ ಆಗ್ತಿದೆ ಎನ್ನುವ ರೀತಿಯಲ್ಲಿ, ಇನ್ನೂ ಮತ್ತೊಮ್ಮೆ 2028ನ್ನ ಗುರಿಯಾಗಿಸಿಕೊಂಡ ರೀತಿಯಲ್ಲಿ DK shivakumar ಕಡೆಯಿಂದ ಸ್ಟೇಟ್ಮೆಂಟ್ ಬರ್ತಾ ಇದೆ. ಅದನ್ನು ನಾವು ನೀವು ಎಲ್ಲರೂ ಕೂಡ ವಿಭಿನ್ನ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡಲಾಗ್ತಾ ಇದೆ ಅಥವಾ ಮಾಡ್ತಾ ಇದ್ದೀವಿ. ಅದರ ಸ್ಪಷ್ಟವಾದಂಥ ವ್ಯಾಖ್ಯಾನ ವಿಶ್ಲೇಷಣೆ ಯಾರಿಗೂ ಕೂಡ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ DK shivakumar ಮನಸ್ಸಿನ ಒಳಗಡೆ ನಾವು ಇಳಿಯೋದಿಕ್ಕೆ ಸಾಧ್ಯ ಆಗಲ್ವಲ್ಲ, ಏನಾಗ್ತಿದೆ ಅಂತ ಹೇಳಿ. ಹೀಗಾಗಿ ಒಂದಷ್ಟು ಜನರ ವ್ಯಾಖ್ಯಾನ ಏನಪ್ಪಾ ಅಂದ್ರೆ, DK shivakumar Siddaramaiah ಪರವಾಗಿಯೇ ಮಾತನಾಡಿದಂತೆ ಮಾಡಿ ನಿಧಾನಕ್ಕೆ ಆ ಕುರ್ಚಿಯನ್ನ ಒಲಿಸಿಕೊಳ್ಳುವಂತ ಪ್ರಯತ್ನವನ್ನ ಪಡ್ತಿದ್ದಾರೆ, ಯಾವುದೇ ಸಮಸ್ಯೆ ಬೇಡ ಎನ್ನುವ ರೀತಿಯಲ್ಲಿ ಅಂತ. ಇನ್ನೊಂದಷ್ಟು ಮಂದಿ ಇಲ್ಲ ಇಲ್ಲ ಅವರು ಶಸ್ತ್ರತ್ಯಾಗವನ್ನ ಮಾಡಿ ಆಗಿದೆ, Siddaramaiah ಬಿಟ್ಕೊಡಲ್ಲ ಅಂತ ಗೊತ್ತಾಗಿದೆ, ಹೀಗಾಗಿ ಮುಂದಿನ 2028ಕ್ಕೋಸ್ಕರ ಕಾಯ್ತಿದ್ದಾರೆ ಎನ್ನುವ ರೀತಿಯಲ್ಲಿ. ಅದರ ಸ್ಪಷ್ಟವಾಗಿ ಯಾರಿಗೂ ಕೂಡ ಗೊತ್ತಿಲ್ಲ ಬಿಡಿ. ಇನ್ನೊಂದು ಕಡೆಯಿಂದ Siddaramaiah ಮತ್ತೆ ಮತ್ತೆ ಹೇಳ್ತಿದ್ದಾರೆ, ನಾನು 5 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿಯೇ ಮುಂದುವರಿತೇನೆ ಎನ್ನುವ ರೀತಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಇನ್ನು ಖರ್ಗೆ ಅವರ ಸ್ಟೇಟ್ಮೆಂಟ್ ಒಂದು ರೀತಿಯಲ್ಲಿ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತ ರೀತಿಯಲ್ಲಿ ಇರುತ್ತೆ. ಅವ್ರದ್ದು ಒಬ್ಬರೊಬ್ಬರು ಒಂದೊಂದು ಸ್ಟೇಟ್ಮೆಂಟ್ ಬಂದಾಗಲೂ ಕೂಡ ನಾವು ದಿನಗಟ್ಟಲೆ ವಿಶ್ಲೇಷಣೆ, ವ್ಯಾಖ್ಯಾನ, ಮತ್ತೊಂದು ಮಗದೊಂದು ಎಲ್ಲವನ್ನು ಕೂಡ ಮಾಡ್ತೀವಿ. ಆದರೆ ಯಾರಿಗೂ ಕೂಡ ಏನಾಗ್ತಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗೋದಕ್ಕೆ ಸಾಧ್ಯವೇ ಇಲ್ಲ. ಅಂಥದ್ದೊಂದು ಬೆಳವಣಿಗೆ ಆದಾಗ ಮಾತ್ರ ಅದು ಏನು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಇದರ ನಡುವೆ ಇವತ್ತಾಗಿದ್ದೇನಪ್ಪ ಅಂದ್ರೆ, ಇವತ್ತು ಒಂದು ಆದೇಶದ ಪ್ರತಿ ಎಲ್ಲರ ಕೈಗೂ ಕೂಡ ಸಿಗತ್ತೆ. ಅದೇನಪ್ಪ ಅಂದ್ರೆ, ಈ OBC ಸಲಹಾ ಮಂಡಳಿ ಅಂತ ಹೇಳಿ congress ಒಂದು ಸಲಹಾ ಮಂಡಳಿಯನ್ನ ರಚನೆಯನ್ನ ಮಾಡಿದೆ. ಈ OBC ಅಂದ್ರೆ ಹಿಂದುಳಿದ ವರ್ಗಗಳ ಮತವನ್ನ ಬಲಪಡಿಸುವಂತಹ ಉದ್ದೇಶದಿಂದ ಅಥವಾ ಆ ವೋಟ್ ಬ್ಯಾಂಕ್ ಅನ್ನ ಇನ್ನಷ್ಟು ಭದ್ರಗೊಳಿಸುವಂತಹ ಉದ್ದೇಶದಿಂದ ಇಂಥದ್ದೊಂದು ಸಲಹಾ ಮಂಡಳಿಯನ್ನ ರಚನೆ ಮಾಡಿದೆ. ಆ ಸಲಹಾ ಮಂಡಳಿಯ ಪಟ್ಟಿಯಲ್ಲಿ ಮೊದಲಿಗೆ Siddaramaiah ಹೆಸರಿತ್ತು. ಅದಾದ ಬಳಿಕ ಬೇರೆ ಬೇರೆ ರಾಜ್ಯದ ನಾಯಕರ ಹೆಸರು, ಮಾಜಿ ಮುಖ್ಯಮಂತ್ರಿಗಳ ಹೆಸರು, ಪ್ರಮುಖ ನಾಯಕರ ಹೆಸರು, ಇವರೆಲ್ಲರ ಹೆಸರು ಕೂಡ ಇತ್ತು. ಹೀಗಾಗಿ ಮಾಧ್ಯಮಗಳಲ್ಲಿ ಬೆಳಗ್ಗೆಯಿಂದ ಶುರುವಾದಂಥ ಚರ್ಚೆ ಏನಪ್ಪಾ ಅಂದ್ರೆ, Siddaramaiah ರಾಜ್ಯದ ರಾಜಕಾರಣ ಮುಕ್ತಾಯ ಆದ ಹಾಗೆ ಮುಖ್ಯಮಂತ್ರಿ ಸ್ಥಾನದಿಂದ ಅವ್ರು ಕೆಳಗಿಳಿಬೇಕು, ಅವ್ರನ್ನ ಹೈಕಮಾಂಡ್ ರಾಷ್ಟ್ರ ರಾಜಕಾರಣಕ್ಕೆ ಕರೆಸಿಕೊಳ್ತಾ ಇದೆ, ಈ ಮೂಲಕ ಪರೋಕ್ಷವಾಗಿ ರಾಜೀನಾಮೆಗೆ ಸೂಚನೆಯನ್ನು ಕೊಡ್ತಿದೆ ಎನ್ನುವ ರೀತಿಯಲ್ಲಿ ಒಂದಷ್ಟು ವ್ಯಾಖ್ಯಾನಗಳೆಲ್ಲವೂ ಕೂಡ ಬರೋದಿಕ್ಕೆ ಶುರುವಾಯಿತು. ಯಾಕಂದ್ರೆ ಅವರು OBC ಸಲಹಾ ಮಂಡಳಿಯ ಚೇರ್ಮನ್ ಇದ್ದಾರೆ ಅಥವಾ ಅವರೇ ಮುಖ್ಯಸ್ಥರಿದ್ದಾರೆ ಎನ್ನುವ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡಲಾಯಿತು.
ಇದನ್ನು ನೋಡಿ ನನ್ನ ಪ್ರಕಾರ ಸ್ವತಃ Siddaramaiah ಕೂಡ ಅರಕ್ಷಣ ಗಲಿಬಿಲಿ ಆದ್ರು ಅಂತ ಕಾಣುತ್ತೆ, ಅಥವಾ ಟೆನ್ಷನ್ ಆದ್ರು ಅಂತ ಕಾಣುತ್ತೆ. ಯಾಕಂದ್ರೆ ಆರಂಭದಲ್ಲಿ ಮಾಧ್ಯಮಗಳಿಗೆ ಕೊಟ್ಟಂತ ಬೈಟ್ ಆ ರೀತಿಯಲ್ಲೇ ಇತ್ತು, ಅಂದ್ರೆ ಸ್ಟೇಟ್ಮೆಂಟ್ ಆ ರೀತಿಯಾಗಿ ಇತ್ತು. ನನಗೂ ಗೊತ್ತಿಲ್ಲ ನಾನು ಏನಂತ ನೋಡ್ತೀನಿ, ನಾನು ಕೂಡ ಅದಕ್ಕೆ ಸ್ಪಷ್ಟವಾದಂಥ ಆದೇಶಕ್ಕೆ ಕಾಯ್ತಾ ಇದ್ದೀನಿ, ಹೈಕಮಾಂಡ್ ಅವ್ರು ಯಾವ ರೀತಿ ನಿರ್ಧಾರ ತೆಗೆದುಕೊಂಡಿದ್ದಾರೆ, ಅದೇನು ಸಲಹಾ ಮಂಡಳಿ, ಅದ್ರ ಬಗ್ಗೆ ನನಗೆ ಕ್ಲಾರಿಟಿ ಇಲ್ಲ ಎನ್ನುವ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು. ಅಂದ್ರೆ ಅರಕ್ಷಣ ಅವರಿಗೂ ಕೂಡ ಕ್ಲಾರಿಟಿ ಸಿಗ್ಲಿಲ್ಲ ಅಂತ ಕಾಣುತ್ತೆ, ಅಥವಾ ಅವರು ಒಂದು ರೀತಿಯಲ್ಲಿ ಆತಂಕಕ್ಕೊಳಗಾದ್ರು ಅಂತ ಕಾಣುತ್ತೆ. ಹೀಗಾಗಿ ಅಂಥದ್ದೊಂದು ಹೇಳಿಕೆ Siddaramaiah ಕಡೆಯಿಂದ ಬಂತು. ಅದರ ಬೆನ್ನಲ್ಲೇ ಬಿಜೆಪಿಯ ನಾಯಕರು ಶುರು ಮಾಡ್ಕೊಂಡು ಬಿಟ್ರು, Siddaramaiah ಕತೆ ಮುಗೀತು, ಅವರು ಇಳಿತಾರೆ, ಇಲ್ಲಿ ಮುಖ್ಯಮಂತ್ರಿ ಬದಲಾಗ್ತಾರೆ, ಹಾಗೆ ಹೀಗೆ ಅಂತೇಳಿ. ನಮ್ಮ ಪ್ರತಿಪಕ್ಷಗಳ ನಾಯಕರ ಹಾಗೆ ಈ ರಾಜ್ಯ ಸರ್ಕಾರದ ವೈಫಲ್ಯಗಳನ್ನು ಎತ್ತಿ ಹಿಡಿಯುವಂತ ಕೆಲಸವನ್ನು ಯಾರೂ ಕೂಡ ಮಾಡೋದಿಲ್ಲ. ಈ RCB ಇವೆಂಟ್ನಲ್ಲಿ ಕಾಲ್ತುಳಿತಾ ಇತ್ತಲ್ಲ, ಎಂತಹ ಮಹಾ ದುರಂತ ಅದು. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅದು ಎಷ್ಟರ ಮಟ್ಟಿಗೆ ದೊಡ್ಡ ಹೋರಾಟವನ್ನು ಸಂಘಟಿಸಬೇಕಾಗಿತ್ತು ಅಂದ್ರೆ ರಾಜ್ಯ ಸರ್ಕಾರವೇ ಶೇಕ್ ಆಗುವಷ್ಟರ ಮಟ್ಟಿಗಿನ ಹೋರಾಟ ನಡಿಬೇಕಿತ್ತು. ಆದರೆ ರಾಜ್ಯ ಸರ್ಕಾರ ಶೇಕ್ ಆಗೋದು ಹೋಗ್ಲಿ, ರಾಜ್ಯದ ಆಡಳಿತ ಪಕ್ಷದ ನಾಯಕರು ಟೆನ್ಷನ್ ಆಗುವ ರೀತಿಯಲ್ಲೂ ಕೂಡ ಒಂದು ಹೋರಾಟವನ್ನ ಮಾಡೋದಕ್ಕೆ ನಮ್ಮ ಪ್ರತಿಪಕ್ಷದ ನಾಯಕರಿಗೆ ಸಾಧ್ಯ ಆಗಲಿಲ್ಲ. ಅಷ್ಟರ ಮಟ್ಟಿಗೆ ಅಟ್ಟರ್ ಫ್ಲಾಪ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ ಪ್ರತಿಪಕ್ಷ ನಾಯಕರು. ಆದ್ರೆ ಇಂಥ ವಿಚಾರವನ್ನ ಇಟ್ಕೊಂಡು ದೊಡ್ಡ ದೊಡ್ಡ ಸ್ಟೇಟ್ಮೆಂಟ್ ಕೊಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ, ನಾಯಕತ್ವ ಬದಲಾವಣೆ ಆಗುತ್ತೆ, ಹಾಗಾಗತ್ತೆ, ಹೀಗಾಗತ್ತೆ ಅಂತ ಹೇಳಿ. ಇಂಥದಕ್ಕೆ ಮಾತ್ರ ಅವರು ಅದೇ ರೀತಿಯಾಗಿ ಅವರು ಕೂಡ ಸ್ಟೇಟ್ಮೆಂಟ್ ಅನ್ನ ಕೊಡೋದಕ್ಕೆ ಶುರು ಮಾಡಿಕೊಂಡ್ರು. ಹೀಗಾಗಿ ಮಾಧ್ಯಮಗಳಲ್ಲಿ ಆ ವಿಚಾರ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗೋದಕ್ಕೆ ಶುರುವಾಯಿತು. ಮುಗ್ದೇ ಹೋಯ್ತು, ಇನ್ನೇನು ಸ್ವಲ್ಪ ದಿನದಲ್ಲಿ ನಾಯಕತ್ವ ಬದಲಾವಣೆ ಆಗಿಬಿಡುತ್ತೆ ಅಂತ ಹೇಳಿ. ಅದಾದ ಬಳಿಕ congress ನಾಯಕರ ಕಡೆಯಿಂದಲೂ ಕೂಡ ಸ್ಟೇಟ್ಮೆಂಟ್ ಬರೋದಕ್ಕೆ ಶುರುವಾಯಿತು. ಪರಮೇಶ್ವರ್ ಅವರು ಮಾತಾಡಿದ್ರು, DK shivakumar ಮಾತಾಡಿದ್ರು, ಹಾಗೆ ಬೇರೆ ಬೇರೆಯವರು ಕೂಡ ಒಂದಷ್ಟು ಜನ ಮಾತಾಡಿದ್ರು. congressನಲ್ಲೂ ಕೂಡ ಒಂದಷ್ಟು ನಾಯಕರು ಸ್ವಲ್ಪ ಗೊಂದಲಕ್ಕೊಳಗಾಗಿದ್ರು ಅಂತ ಕಾಣುತ್ತೆ. ಒಂದಷ್ಟು ಮಂದಿ ಖುಷಿಯಾಗಿರಬೇಕು, ಒಂದಷ್ಟು ಮಂದಿಗೆ ಬೇಸರ ಆಗಿರಬೇಕು, ಇಂಥದ್ದೆಲ್ಲವೂ ಕೂಡ ಆಯಿತು. ಅದಾದ ಬಳಿಕ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕ್ಲಾರಿಟಿ ಸಿಗೋದಿಕ್ಕೆ ಶುರುವಾಯಿತು. ಸ್ವತಃ Siddaramaiah ಕೂಡ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಅನ್ನ ಹಾಕಿದ್ರು. ಅಸಲಿ ವಿಚಾರ ಏನಪ್ಪಾ ಅಂದ್ರೆ, ಈ ಹಿಂದಿನ ಸಾಕಷ್ಟು ಸಭೆಗಳಲ್ಲಿ rahul Gandhi ಸೂಚನೆಯನ್ನ ಕೊಟ್ಟಿದ್ರಂತೆ. ಏನಂತ? ಹಿಂದುಳಿದ ವರ್ಗದ ವೋಟ್ ಬ್ಯಾಂಕ್ ಅನ್ನ ಬಲಪಡಿಸಬೇಕು ಅಂತ ಹೇಳಿ. ಯಾಕಂದ್ರೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಈ ಉತ್ತರ ಪ್ರದೇಶ, ಮಹಾರಾಷ್ಟ್ರ ಹೀಗೆ ಒಂದಷ್ಟು ರಾಜ್ಯಗಳಲ್ಲಿ ಈ ಹಿಂದುಳಿದ ವರ್ಗದ ವೋಟ್ ಬ್ಯಾಂಕ್ congress ಜೊತೆಗೆ ಸ್ವಲ್ಪ ಮಟ್ಟಿಗೆ ನಿಂತ್ಕೊಂಡಿತ್ತು. ಹೀಗಾಗಿ ಅಂತಹ ರಾಜ್ಯಗಳ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಅದು ಹಿನ್ನಡೆ ಆಗಿಬಿಟ್ಟಿತ್ತು. ಹೀಗಾಗಿ ಈಗ ಮುಂದಿನ ಒಂದಷ್ಟು ಚುನಾವಣೆ ಇದೆ, ವಿಶೇಷವಾಗಿ ಬಿಹಾರ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಚುನಾವಣೆ ಇದೆ. ಅದಾದ ಬಳಿಕ ಬೇರೆ ಬೇರೆ ಕಡೆಗಳಲ್ಲಿ ಚುನಾವಣೆ ಬರ್ತಾನೆ ಹೋಗುತ್ತೆ. ಹೀಗಾಗಿ ಆ ಚುನಾವಣೆಗೆ ಈಗಿನಿಂದಲೇ ಒಂದಷ್ಟು ತಯಾರಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಪ್ರಮುಖವಾಗಿ ವೋಟ್ ಬ್ಯಾಂಕ್ ಅನ್ನ ಭದ್ರಗೊಳಿಸುವಂತ ಪ್ರಯತ್ನ, ಅದರಲ್ಲೂ ಕೂಡ OBC ಅಂದ್ರೆ ಈ ದೇಶದ ಅರ್ಧದಷ್ಟು ಭಾಗ ಈ OBC ಇದ್ದಾರೆ ಅಥವಾ ಹಿಂದುಳಿದ ವರ್ಗದ ಮತ ಇದೆ ಅಥವಾ ಒಂದು ವೋಟ್ ಬ್ಯಾಂಕ್ ಇದೆ, ಅದನ್ನ ಭದ್ರಪಡಿಸಿಕೊಳ್ಳುವಂತ ಒಂದು ಪ್ರಯತ್ನವನ್ನ ಈಗಿನಿಂದಲೇ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ OBC ಅಂತಿದ್ದ ಹಾಗೆ ಅದರ ಪ್ರಮುಖ ಮುಖವಾಗಿ ಕಾಣಿಸಿಕೊಳ್ಳೋದು Siddaramaiah ನವರು. ಹೀಗಾಗಿ ಇದೀಗ congress ಏನು ಮಾಡ್ತಾ ಇದೆ ಅಂದ್ರೆ, ಹೊಸದಾಗಿ ಇದೀಗ OBC ಸಲಹಾ ಮಂಡಳಿ ಅಂತ ಹೇಳಿ ಒಂದು ರಚನೆಯನ್ನ ಮಾಡಿದೆ. ಅದರಲ್ಲಿ ಪ್ರಮುಖ ಒಂದಷ್ಟು ನಾಯಕರನ್ನ ಸದಸ್ಯರನ್ನಾಗಿ ನೇಮಕ ಮಾಡಲಾಗಿದೆ. ನಮ್ಮ ರಾಜ್ಯ ಅಂತ ಬಂದಾಗ ಅದರ ಪ್ರಮುಖ ಮುಖ ಅಂದ್ರೆ ನಾನು ಆಗ್ಲೇ ಹೇಳಿದ ಹಾಗೆ Siddaramaiah ನವರು. ಜೊತೆಗೆ congress ಇದೀಗ ಆಡಳಿತದಲ್ಲಿರುವಂತಹ ಕೆಲವೇ ಕೆಲವು ರಾಜ್ಯ ಅಂದ್ರೆ ಅದು ಕರ್ನಾಟಕ. ಅದರಲ್ಲೂ ಕೂಡ ದಕ್ಷಿಣ ಭಾರತದಲ್ಲಿ ಪ್ರಮುಖ ರಾಜ್ಯ ಅಂದ್ರೆ ಅದು ಕರ್ನಾಟಕ. ಹೀಗಾಗಿ ಕರ್ನಾಟಕದಿಂದಲೇ ಆ ಸಲಹಾ ಮಂಡಳಿಯ ಸಭೆಯನ್ನ ಇದೀಗ ಶುರು ಮಾಡಲಾಗ್ತಿದೆ. ಅದಾದ ಬಳಿಕ ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ನಡೀತಾ ಇದೆ. ಕರ್ನಾಟಕದಲ್ಲಿ Siddaramaiah ನವರ ನೇತೃತ್ವದಲ್ಲಿ ಆ ಸಭೆ ನಡೀತಾ ಇದೆ. ಆದರೆ ಆ ಸಭೆ ಅಥವಾ ಸಲಹಾ ಮಂಡಳಿಯ ಚೇರ್ಮನ್ Siddaramaiah ನವರು ಅಲ್ಲ. ಅದರ ಅಧ್ಯಕ್ಷತೆಯನ್ನ ಹಿಂದುಳಿದ ವರ್ಗಗಳ ಅಧ್ಯಕ್ಷರಾದಂಥ ಡಾಕ್ಟರ್ ಅನಿಲ್ ಜೈ ಹಿಂದ್ ಅವರಿಗೆ ಕೊಡಲಾಗಿದೆ. AICC ಹಿಂದುಳಿದ ವರ್ಗಗಳ ವಿಭಾಗದ ಅಧ್ಯಕ್ಷರಿವರು. ಇವರ ಅಧ್ಯಕ್ಷತೆಯಲ್ಲಿ Siddaramaiah ನೇತೃತ್ವದಲ್ಲಿ ಜುಲೈ 15ನೇ ತಾರೀಕು ಬೆಂಗಳೂರಿನ KPCC ಇಂಥದ್ದೊಂದು ಸಭೆ ನಡೀತಾ ಇದೆ. ಕರ್ನಾಟಕದಲ್ಲಿ Siddaramaiah, BK Hariprasad ಇವರೆಲ್ಲರೂ ಕೂಡ ಇದ್ದಾರೆ. ಇನ್ನು ಬೇರೆ ಬೇರೆ ರಾಜ್ಯದಲ್ಲಿ ಮಾಜಿ ಮುಖ್ಯಮಂತ್ರಿಗಳು ಅವರೆಲ್ಲರೂ ಕೂಡ ಇದ್ದಾರೆ. ಅಷ್ಟೇ ಹೊರತಾಗಿ ಇದು Siddaramaiah ನವರಿಗೆ ಸಿಕ್ಕಂತ ರಾಷ್ಟ್ರ ಮಟ್ಟದ ಪ್ರಮುಖ ಹುದ್ದೆ ಅಥವಾ ರಾಷ್ಟ್ರ ರಾಜಕಾರಣಕ್ಕೆ Siddaramaiah ಹೋಗ್ತಿದ್ದಾರೆ, ಅದು ಯಾವುದೂ ಕೂಡ ಅಲ್ಲ. ಇದು ಬೇರೆ ರೀತಿಯಲ್ಲಿ ವ್ಯಾಖ್ಯಾನ, ಬೇರೆ ರೀತಿಯಲ್ಲಿ ವಿಶ್ಲೇಷಣೆ ನಡೀತು. ಹಾಗಂದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗೋದಿಲ್ವಾ ಅದು ಗೊತ್ತಿಲ್ಲ, ಆದಾಗಲೇ ಗೊತ್ತು. ಆದರೆ ಈಗಲೇ Siddaramaiah ನವರು ಇಳಿದು ಬಿಡ್ತಾರೆ, ಅವರು ರಾಜೀನಾಮೆ ಕೊಡಿಸುವಂತ ಪ್ರಯತ್ನ ಇಂಥದ್ದೆಲ್ಲವೂ ಕೂಡ ನನ್ನ ಪ್ರಕಾರ ಅಲ್ವೇ ಅಲ್ಲ. ಹೀಗೆ ನೋಡ್ತಾ ಇರಿ, 5 ವರ್ಷಗಳ ಕಾಲ ಇದೇ ಮುಂದುವರಿಯುತ್ತೆ, ಹಾಗೆ ಹೀಗೆ ಡಾಮ್ ಡೂಮ್ ಅಂತ ಹೇಳಿ. ಆದರೆ ಯಾವ ಬದಲಾವಣೆ ಆಗುವಂಥ ಸಾಧ್ಯತೆಯು ನನ್ನ ಪ್ರಕಾರ ತೀರಾ ತೀರಾ ಕಡಿಮೆ ಅಂತ ಅನ್ಸುತ್ತೆ. ಅದರ ನಡುವೆ ಬೇರೆ ಬೇರೆ ವಿಚಾರಗಳೆಲ್ಲವೂ ಕೂಡ ಹಿನ್ನೆಲೆಗೆ ಸರಿಯುತ್ತೆ. ಈಗ CM ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಕೊಪ್ಪಳ ಜಿಲ್ಲೆಯ ಕುಕ್ನೂರು ತಾಲೂಕಿನ ಒಂದು ಸರ್ಕಾರಿ ಪ್ರೌಢಶಾಲೆಯ ಉದ್ಘಾಟನೆ ಕಾರ್ಯಕ್ರಮ. ಅಲ್ಲೊಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಏನಂತ? ನಿಮಗೆ ರಸ್ತೆ ಅಂಥದ್ದೆಲ್ಲವೂ ಕೂಡ ಬೇಕು ಅಂತಾದ್ರೆ ಗ್ಯಾರಂಟಿ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ, ನಿಮ್ಗೆ ಅಕ್ಕಿ ವಿದ್ಯುತ್ ಇದೆಲ್ಲವೂ ಕೂಡ ಬೇಕು ಅಂತಾದ್ರೆ ರಸ್ತೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ. ನೋಡಿ, ಇಂಥ ಸ್ಟೇಟ್ಮೆಂಟ್ಗಳ ಹೆಚ್ಚು ಚರ್ಚೆನೇ ಆಗೋದಿಲ್ಲ. ಇಂತಹ ಸ್ಟೇಟ್ಮೆಂಟ್ ನೋಡಿ ಇದು. ಅಂದ್ರೆ ಗ್ಯಾರಂಟಿನೇನು ರಾಜ್ಯ ಜನ ಕೇಳಿದ್ರ? ಅವರು ಸ್ವಾರ್ಥಕ್ಕೆ, ಅವರು ಓಟ್ ಪಡೆಯೋಕ್ಕೆ, ಅವರು ಅಧಿಕಾರಕ್ಕೆ ಬರೋದಕ್ಕೆ ಆ ಯೋಜನೆಯನ್ನು ಜಾರಿಗೆ ತಂದುಬಿಟ್ಟು ಇನ್ನೊಂದು ಕಡೆಯಿಂದ ನಿಮ್ಗೆ ಅಭಿವೃದ್ಧಿನೇ ಮಾಡೋದಿಲ್ಲ ಅಂತ ಹೇಳಿಬಿಟ್ರೆ ಏನು ಹೇಳಬೇಕು? ಇದು ನಮ್ಮ ದುರಂತ. ಆದ್ರೆ ಅಂಥ ವಿಚಾರಗಳೆಲ್ಲವೂ ಕೂಡ ಹಿನ್ನೆಲೆಗೆ ಸರಿಯುತ್ತೆ. ಇಂತಹ ಬದಲಾವಣೆ ಮತ್ತೊಂದು ಮಗದೊಂದೆಲ್ಲವೂ ಕೂಡ ಮುನ್ನೆಲೆಗೆ ಬರುತ್ತೆ. ಬಂಧುಗಳೇ, ನಿಮ್ಗೆ ಏನು ಅನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.